Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
Bennehalla ದ ಕಡು ಕೋಕ ಕೋಪಕ್ಕೆ ನರಗುಂದ ಮತ್ತು ರೋಣ ತಾಲೂಕಿನ ಹತ್ತಾರು ಗ್ರಾಮದ ರೈತರ ಬದುಕು ಸಂಪೂರ್ಣ ಸರ್ವನಾಶ ಆಗಿ ಹೋಗಿದೆ ಅಂತ ಹೇಳ್ಬೋದು. ಯಾಕೆಂದರೆ Bennehalla ಉಕ್ಕಿ ಹರಿದ್ರಿಂದ ಸಾವಿರಾರು ಎಕರೆ ಪ್ರದೇಶದಲ್ಲಿ ಸಾಕಷ್ಟು ನೀರು ನುಗ್ಗಿದೆ. ಹೀಗಾಗಿ ಸಂಪೂರ್ಣ ಬೆಳೆಗಳು ಬಿತ್ತನೆ ಮಾಡಿದ ಬೆಳೆಗಳು ಕೊಚ್ಕೊಂಡು ಹೋಗಿದೆ. ಈಗ ನಾವು Gadaga ಜಿಲ್ಲೆ ನರಗುಂದ ತಾಲೂಕಿನ ಹದಲಿ ಗ್ರಾಮದಲ್ಲಿ ಇದ್ದೀವಿ, ನೋಡ್ಬೋದು. ಇದು ಹದಲಿ ಗ್ರಾಮದ ಒಂದು ಜಮೀನು. ಈ ಜಮೀನು ಪರಿಸ್ಥಿತಿ ನೋಡಿದ್ರೆ ಈಗ ಸಂಪೂರ್ಣ ಬಿರುಕು ಬಿಟ್ಟಿದೆ. ಇನ್ನೂ ಆ ಭಾಗದಲ್ಲಿ ನೋಡಿದ್ರೆ ಇನ್ನೂ ಸಂಪೂರ್ಣ ಹಸಿಯಾಗಿದೆ. ಯಾಕಂದರೆ ಈಗ ಕಳೆದ ಹದಿನೈದು ದಿನಗಳ ಹಿಂದಲೇ ಒಂದು ಏನು ಹೆಸರು ಬಿತ್ತನೆ ಮಾಡಿದರು ರೈತರು. ಆದರೆ ಹೆಸರು ಬಿತ್ತನೆ ಮಾಡಿದಂಥ ಅಲ್ಪ ಸ್ವಲ್ಪ ನಾಟಿ ಕೂಡ ಆಗಿತ್ತು. ಆದರೆ ಈಗೇನು ನಾಲ್ಕು ದಿನಗಳ ಹಿಂದೆ ಏನು Bennehalla ಅಬ್ಬರಿಸಿ ಬೊಬ್ಬರಿದಿದೆ. ಈಗ ಜಮೀನು ಸಂಪೂರ್ಣ ಮುಳುಗಡೆ ಆಗಿತ್ತು. ಈಗ ಮುಳುಗಡೆ ಆದ ನಂತರ ಈಗ ಪ್ರವಾಹದ ಪರಿಸ್ಥಿತಿ ಕಡಿಮೆ ಆಗಿದೆ. ಆದರೆ ಕಡಿಮೆ ಆದ ನಂತರದ ಅವಾಂತರ ಜ ರೈತರ ಜಮೀನು ನೋಡ್ಬೋದು ಯಾವ ಪರಿಸ್ಥಿತಿ ಆಗಿದೆ. ಈಗ ಸಂಪೂರ್ಣ ಈಗ ಬಿರುಕು ಬಿಟ್ಟಂತಾಗಿದೆ. ಇಲ್ಲಿ ಸಾಕಷ್ಟು ನಾಟಿಯಾದಂಥ ಹೆಸರಿತ್ತಂತ ರೈತರು ಹೇಳ್ತಾ ಇದ್ದಾರೆ. ಅವು ಈಗ ಒಂದು ನಾಟಿ ಕೂಡ ನೋಡೋಕ್ಕೆ ಸಿಗ್ತಾ ಇಲ್ಲ. ಸಂಪೂರ್ಣ ಏನು Bennehalla ದ ನೀರಿನಲ್ಲಿ ಕೊಚ್ಕೊಂಡು ಸಂಪೂರ್ಣ ಹಾಳಾಗಿ ಹೋಗಿದೆ. ಹೀಗಾಗಿ ರೈತರು ಪ್ರತಿ ವರ್ಷವೂ ಕೂಡ ರೈತರ ಹಣೆಬರ ಇದೇ ಆಗಿದೆ. ಹೀಗಾಗಿ ರೈತರು ಸಾಕಷ್ಟು ಸಾಲ ಸೋಲ ಮಾಡಿ ಬೆಳೆದಂಥ ಬೆಳೆ ಕೂಡ ಅವ್ರಿಗೆ ಸಿಗ್ತಾ ಇಲ್ಲ. ಈಗ ರೈತರು ಕೂಡ ಏನು ಪ್ರವಾಹ ತಣ್ಣ ತಣ್ಣಗಾದ ಬಳಿಕ ಜಮೀನುಗಳಿಗೆ ಜಮೀನು ಕಡೆ ಬರ್ತಾ ಇದ್ದಾರೆ. ಹೀಗಾಗಿ ಸಾಕಷ್ಟು ಸಮಸ್ಯೆ ಆಗಿದೆ. ಈಗ ರೈತರನ್ನೇ ಕೇಳೋಣ ಏನೆಲ್ಲ ಸಮಸ್ಯೆ ಆಗಿದೆ ಅಂತ ಅನ್ನೋದ್ರ ಬಗ್ಗೆ. ಸರ್, ಪ್ರತಿ ವರ್ಷ ನಿಮ್ಮ Bennehalla ಬಂದ ನಂತರ ನಿಮ್ಮ ಜಮೀನುಗಳ ಪರಿಸ್ಥಿತಿ ಇದೇ ಆಗುತ್ತೆ. ಈಗ ಹದಿನೈದು ದಿನ ಹಿಂದೆ ನೀವು ಹೆಸರು ಬಿತ್ತನೆ ಮಾಡಿದ್ದೆವು. ಈಗ ಹೆಸರು ಏನು ಕಾಣುತ್ತಾ ನಿಮ್ಮ ಜಮೀನುಗಳಲ್ಲಿ? ಏನು
ಏನು ಏನಿಲ್ಲ ಸರ್, ಎಲ್ಲ ಕೊಚ್ಕೊಂಡು ಹೋಗೈತೆ ಸರ. ಒಂದು ಸಾವಿರಾರು ಎಕರೆ ಭೂಮಿ ಎಲ್ಲ ಹಾಳಾಗಿ ಹೋಗೈತೆ ರೀ ಇಲ್ಲಿ.
ಹ್ಞೂ
ಇನ್ನಾದರೂ ಯಾವ ಗೌರ್ಮೆಂಟ್ದವರು ಸರ್ವೇಗೆ ಬಂದಿಲ್ಲ ರೀ ಇಲ್ಲಿ. ಹೊಳ್ಳಿ ಏನು ಪರಿಹಾರನೂ ಕೊಡುವಲ್ರು.
ಯಾರು ಸವಲತ್ತು ಹ್ಞೂ
ಹೊಳ್ಳಿ ಈಗ ಬಿತ್ತನೆ ಮಾಡೋಕೆ ಎಲ್ಲ ಟೈಮ್ನು ಮಿತಿ ಮೀರೈತೆ ರೀ. ಹೊಳ್ಳಿ ಹಿಂಗಾರಿ ಬಿತ್ತು ಮಟ್ಟ ಏನು ಈ ಭೂಮ್ಯಾಗ ಏನು ಮಾಡೋಕೆ ಬರುದಿಲ್ಲ ರೀ.
ಹ್ಞೂ
ಎಲ್ಲ ಫಲವತ್ತಾದ ಭೂಮಿನೂ ಎಲ್ಲ ಹಾಳಾಗಿ ಹೋಗೈತೆ ರೀ. ಇಲ್ಲಿದು ನೀರಿಗೆ ಕೊಚ್ಕೊಂಡು ಹೋಗಿಬಿಟ್ಟೈತಿ. ಏನು ಏನು ಅಧಿಕಾರಿಗಳು ಬಂದು ಏನೂ ಪರಿಶೀಲನೆ ಮಾಡುವಲ್ರು. ಇದಕ್ಕೆ ನಮ್ಗೇನಾರ ಪರಿಹಾರ ಒದಗಿಸಿ ಕೊಡ್ಬೇಕಂತಂದು ಕೇಳ್ಕೊಂಡು.
ಈಗ ಪ್ರತಿ ವರ್ಷವೂ ಕೂಡ ಈಗೇನು ಪ್ರಭಾವದಕ್ಕೆ ಇದೇ ಪರಿಸ್ಥಿತಿ ಆಗುತ್ತೆ ನಿಮ್ಮದು.
ಹಾಂ, ಇದೇ ಪರಿಸ್ಥಿತಿ.
ಅಂದಾಜು ಎಷ್ಟು ಎಕರೆ ಪ್ರದೇಶದಲ್ಲಿ ಈ ಥರ ನಿಮ್ಮದು ಆಗಿದೆ ಅಂತ?
ಇದು ಒಂದು ಒಂದು ಎರಡು ಸಾವಿರ ಎಕರೆ ಆಗ್ಬೋದು ಸರ್ ನಮ್ಮ ಊರು ಭೂಮಿ.
ಹ್ಞೂ
ಎಲ್ಲ ಹಳ್ಳಕ್ಕೆ ಹಚ್ಚಿ ಈ ರೋಡಿಗೆ ಹಚ್ಚಿ ಪೂರ ಎಲ್ಲ ಹಳ್ಳಕ್ಕೆ ಹೋಗ್ಬಿಡ್ತೈತೆ ಸರ.
ಹ್ಞೂ
ಎಲ್ಲ ಭಾಳ ಲುಕ್ಸಾನ್ ಆಕೈತೆ ಸರ್ ಇಲ್ಲಿ.
ಇದು ಏನು ಹದ್ಲಿ ಗ್ರಾಮದ ರೈತರು ಮಾತ್ರ. ಅದರಲ್ಲೂ ಕೂಡ Gadaga ಜಿಲ್ಲೆಯ ನರಗುಂದ ಮತ್ತು ರೋಣ ತಾಲೂಕಿನ ಈಗ ಯಾವಗಲ್ ಆಗಿರ್ಬೋದು, ಹೊಳೆ ಆಲೂರು ಆಗಿರ್ಬೋದು, ಜೊತೆಗೆ ಹದಲಿ ಆಗಿರ್ಬೋದು ಸೇರಿದಂತೆ ಸುಮಾರು ಹತ್ತಕ್ಕೂ ಹೆಚ್ಚು ಗ್ರಾಮಗಳ ಏನು ಜಮೀನುಗಳಿಗೆ ಈಗ Bennehalla ನುಗ್ಗಿ ಸ ಏನು ಸಾವಿರಾರು ಎಕರೆ, ಸುಮಾರು ಎಂಟರಿಂದ ಹತ್ತು ಸಾವಿರ ಎಕರೆ ಪ್ರದೇಶ ಸಂಪೂರ್ಣ ಬೆಳೆ ಹಾನಿಯಾಗಿದೆ. ಆದರೆ ವಾರ ಕಳೆದರೂ ಕೂಡ ಅಧಿಕಾರಿಗಳು ಮಾತ್ರ ಸರ್ವೇಗೆ ಬರ್ತಾ ಇಲ್ಲ. ಹೀಗಾಗಿ ರೈತರು ಸಾಲ ಸೋಲ ಮಾಡಿ ಬಿತ್ತನೆ ಮಾಡಿದ ರೈತರು ಈಗ ಕಂಗಾಲಾಗಿದ್ದಾರೆ. ಸರ್ವೆ ಮಾಡ್ತಾ ಇಲ್ಲ. ಇನ್ನು ಪರಿವಾಗ ಪರಿಹಾರ ಯಾವಾಗ ಅನ್ನೋ ರೀತಿಯಲ್ಲಿ ಅವರು ಜಾತಕ ಪಕ್ಷಿಯಂತೆ ಕಾಯ್ತಾ ಇದ್ದಾರೆ ಅಂತ ಹೇಳ್ಬೋದು. ಕ್ಯಾಮ್ರಾಮನ್ ಶಂಭು ಜೊತೆ ಸಂಜು ಪಾಂಡ್ರೆ, ಟಿವಿ ನೈನ್ Gadaga.